ಶಿವನ ಪರಾವತಾರಿ ಜಗದ್ಗುರು ಜಗದ್ವಂದ್ಯ ಜಗದ್ಗುರು ಶ್ರೀ ಸಿದ್ಧಾರೂಢರನ್ನು ಹೃದಯಾರವಿಂದದಲ್ಲಿ ಸ್ಮರಿಸಿ, ತತ್ಸ್ವರೂಪರು ಮೌನ ಮಹಾಯೋಗಿ ಗುರುನಾಥಾರೂಢರ ಶ್ರೀಚರಣಗಳಲ್ಲಿ ಅನಂತನಂತ ಭಕ್ತಿ ನಮನಗಳನ್ನು ಸಲ್ಲಿಸಿ, ತತ್ಸ್ವರೂಪರು ಅನಂತ ಕಲ್ಯಾಣ ಗುಣಗಣ ಸಮನ್ವಿತರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳನ್ನೆನ್ನ ಹೃದಯಾರವಿಂದದಲ್ಲಿ ಸ್ಮರಿಸಿ, ಕ್ಷೇತ್ರಾಧಿಪತಿಗಳಾಗಿರ್ತಕ್ಕಂತಹ ಶಿವತ್ರಯರನ್ನು ವಂದಿಸಿ, ಎಲ್ಲ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಕರುಣಾಮಯಿಗಳಾಗಿರ್ತಕ್ಕಂಥ ಸದ್ಗುರು ಅಪ್ಪಾಜಿಯವರ ಶ್ರೀಚರಣಗಳಲ್ಲಿ ಅನಂತನಂತ ಭಕ್ತಿ ನಮನಗಳನ್ನು ಸಲ್ಲಿಸಿ, ಬ್ರಹ್ಮವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಪೂಜ್ಯ ಗುರುಗಳ ಹಾಗೂ ಮಾತೆಯರ ಶ್ರೀಚರಣಗಳಲ್ಲಿ ವಂದಿಸಿ, ಆತ್ಮೀಯರೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸುಕ್ಷೇತ್ರ ಇಂಚಲ ಗ್ರಾಮದಲ್ಲಿ ಐವತ್ನಾಲ್ಕನೆಯ ವೇದಾಂತ ಪರಿಷತ್ತು ಹಾಗೂ ಸದ್ಗುರು ಅಪ್ಪಾಜಿಯವರ ಎಂಬತ್ನಾಲ್ಕನೇ ವರ್ಷದ ಜಯಂತ್ಯೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದ ಐದನೇ ದಿವಸದ ಕಾರ್ಯಕ್ರಮ ಮಹಾಮಂಗಲೋತ್ಸವ. ಇಲ್ಲಿ ಬಹಳ ಸುಂದರವಾದಂತಹ ವಿಷಯವನ್ನು ಕುರಿತು ಪೂಜ್ಯರು ನಮಗೆ ಉಪದೇಶಾಮೃತವನ್ನು ನೀಡವರು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಜೀವಿಗಳನ್ನು ಕುರಿತು ಸದುಪದೇಶವನ್ನು ನೀಡ್ತಾ ಇದ್ದಾರೆ. ನಿಮಗೇನು ಬೇಕಾಗಿದ್ದೆಲ್ಲ ಸಿಗಬೇಕಾಗಿತ್ತಂದ್ರೆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ರಿ. ಹರನಾಮವನ್ನು ಬಿಡದೆ ಜಪಿಸಬಲ್ಲವರ ಭವಮರಣ ಮಾಯ ಕರ್ಮ ಮಲ ಪಾಶ ಬಂಧ ದುರಿತ ಎಲ್ಲವನ್ನು ಹೋಗಿ ವರಭೋಗ ಮೋಕ್ಷಬಹುದು ಅಂತ ಬಹಳ ಸುಂದರ. ಪರಮಾತ್ಮನ ನಾಮಸ್ಮರಣೆ ಮಾಡುವುದರಿಂದ ಎಲ್ಲ ದುಃಖ ದುಮ್ಮಾನ ಪಾಪ ತಾಪಗಳೆಲ್ಲ ನಾಶ ಆಗ್ತವ. ಅಷ್ಟೇ ಅಲ್ಲದೆ ಬಹಳ ಚಂದ ಹೇಳಿದರು, ನಾವೇನು ಎದಕ್ಕೆ ಪ್ರಯತ್ನ ಮಾಡ್ತೀವಲ್ಲ ಅದು ಸಿಗಲಿ ಇದು ಸಿಗಲಿ ಅಂತ ಶ್ರೇಷ್ಠವಾದಂಥ ಭೋಗ ವರಭೋಗ ಅಂದ್ರೆ ಅವ್ರು ಶ್ರೇಷ್ಠವಾದಂಥ ಭೋಗನೂ ನಮಗೆ ಸಿಗ್ತದ, ಕೊನೆಗೆ ಮೋಕ್ಷನೂ ಸಿಗ್ತದ. ಅದಕ್ಕೆ ಪರಮಾತ್ಮನ ನಾಮಸ್ಮರಣೆ ಮಾಡ್ರಿ ಅಂತ. ಪರಮಾತ್ಮನ ನಾಮಸ್ಮರಣೆ ಯಾರಿಗೆ ಗೊತ್ತಿಲ್ರಿ ನಮಗ? ಓಂ ನಮಃ ಶಿವಾಯ ಯಾರಿಗೆ ಗೊತ್ತಿಲ್ಲ? ಕೃಷ್ಣ ಕೃಷ್ಣ ರಾಮ ರಾಮ ಯಾರಿಗೆ ಗೊತ್ತಿಲ್ರಿ? ಗೊತ್ತಿರ್ಲಾರ್ದವ್ರು ಯಾರಿದ್ದೇವೆ? ಎಲ್ಲರಿಗೆ ಗೊತ್ತದ. ಗೊತ್ತಿದ್ದೇನು ಫಲ ಇಲ್ಲ ಅಂತಾರವ್ರು. ಹಿಂದೆ ಮಹಾತ್ಮರು ಮಾಡಿ ಜಪಿಸಿ ಜಪಿಸಿ ಕಲ್ಯಾಣ ಮಾಡ್ಕೊಂಡು ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ಸಾನಂದ ಮಹರ್ಷಿಗಳು ನರಕದ ಮಂದಿಗೂ ಸಹಿತ ಉದ್ಧಾರ ಮಾಡಿದ್ದಾರೆ. ಅಷ್ಟು ನಾಮಸ್ಮರಣೆ ಶ್ರೇಷ್ಠ. ನಮಗೆ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತದ. ಗೊತ್ತಿದ್ದ ಫಲ ಏನದ, ಮಾಡಂಗಿಲ್ಲ.
ಅದಕ್ಕೆ ಅಲ್ಲಮಹಾಪ್ರಭುಗಳು ಬಹಳ ಚಂದ ಒಂದು ವಚನದಲ್ಲಿ ಹೇಳ್ತಾರೆ, ಮದ್ದನರಿದು ಫಲವೇನಯ್ಯ ಪ್ರಯೋಗಿಸಿಕೊಂಡಲ್ಲದೆ ರೋಗ ಮಾಣದು, ಮಂತ್ರನರಿದು ಫಲವೇನಯ್ಯ ಪುನರುಚ್ಚರಣೆ ಮಾಡಿದಲ್ಲದೆ ಸಿದ್ಧಿಸದು, ಲಿಂಗವನರಿದು ಫಲವೇನಯ್ಯ ಸಾಮರಸ್ಯದಲ್ಲದೆ ಲಿಂಗೈಕ್ಯ ಸಾಧಿಸದು ಅಂತ ಹೇಳ್ತಾರೆ. ಮದ್ದನರಿದು ಫಲವೇನಯ್ಯ, ನಮ್ಗೆ ಗೋಳಿ ಔಷಧ ಡಾಕ್ಟ್ರ್ ಕೊಟ್ಟಾರ ಅಥವಾ ಆಯುರ್ವೇದಿಕ್ ಡಾ ಎಲ್ಲ ಗೊತ್ತದ ನಮ್ಗೆ, ಇದು ತೊಗೊಂಡ್ರೆ ಹಿಂಗೆ ಆಗ್ತದಂತ ಗೊತ್ತಿದ್ದೇನು ಫಲ ಅದ ತೊಗೊಂಡಿಲ್ಲ ಅಂದ್ರೆ. ಹೋದೆವು ದವಾಖಾನಿಗೆ, ಗೋಳಿ ಔಷಧ ಕೊಟ್ಟರು ಡಾಕ್ಟ್ರು, ಮುಂಜಾನೆ ಮಧ್ಯಾಹ್ನ ಸಾಯಂಕಾಲ ತೊಗೋರಪ್ಪ ಅಂತಂದು ಒಯ್ದು ನಾವು ಒಯ್ದು ಮಾಡ್ದಾಗ ಇಟ್ಟೆವು, ಕಿಶದಾಗ ಇಟ್ಕೊಂಡೆ ಒಂದು ರೋಗ ಹೋಗ್ತದೇನ್ರಿ? ರೋಗ ಹೋಗ್ತದ? ಪ್ರಯೋಗಿಸಿಕೊಂಡಲ್ಲದೆ ರೋಗ ಮಾಡೋದು. ಈಗ ಯಾರಿಗೆ ಬೇಕಾದವ್ರು ಕೇಳ್ರಿ, ಎಲ್ಲರೂ ಹೇಳ್ತಾರೆ ಯೋಗ ಮಾಡ್ಬೇಕ್ರಿ, ಪ್ರಾಣಾಯಾಮ ಮಾಡ್ಬೇಕ್ರಿ ಅಂತ ಮಂದಿಗೆ ಹೇಳ್ತಾರೆ, ತಾವು ಮಾಡಂಗಿಲ್ಲ. ಎಲ್ಲ ಗೊತ್ತದ ನಮ್ಗೆ, ಈಗ ಎಲ್ಲ ಟಿ ವಿಯಾಗ ಬರ್ತಾವೆ, ಎಲ್ಲ ಎಲ್ಲರಿಗೂ ಗೊತ್ತದ, ಆದ್ರೆ ಮಾಡಂಗಿಲ್ಲ. ಮಾಡ್ಲಾರ್ದೆ ಏನು ಕೆಲಸ ಆಗಂಗಿಲ್ಲ, ಸುಮ್ ಕೂತ್ರ ಕೆಲಸ ಆಗ್ತಾವ್ರಿ. ಅದಕ್ಕೆ ಅವ್ರಂದ್ರು ಮದ್ದ ಅರಿದು ನನಗೆ ಈ ಗೋಳಿ ಔಷಧ ತೊಗೊಂಡ್ರೆ ನನಗೆ ಆರಾಮಾಗ್ತದಂತ ಗೊತ್ತದ, ಗೊತ್ತಿದ್ರೂ ಸಹಿತ ಅದು ಪ್ರಯೋಗ ಮಾಡ್ಕೊಂಡಿಲ್ಲ ಅಂದ್ರೆ ರೋಗ ಹೋಗಂಗಿಲ್ಲ. ಗೋಳಿ ಔಷಧ ತೊಗೊಂಡಿಲ್ಲ ಅಂದ್ರೆ ರೋಗ ಹೋಗಂಗಿಲ್ಲ. ಹಂಗೆ ಮಂತ್ರ ನರಿದು ಫಲವೇನಯ್ಯ ನೋಡ್ರಿ. ಯಾವ ಮಂತ್ರ ಗೊತ್ತಿಲ್ಲ ನಮಗೆಲ್ಲ ಮಂತ್ರ ಗೊತ್ತಾವ. ಮೃತ್ಯುಂಜಯ ಮಂತ್ರ ಗೊತ್ತದ, ಗಾಯತ್ರಿ ಮಂತ್ರ ಗೊತ್ತದ, ಶಿವ ಮಂತ್ರ ಗೊತ್ತದ, ವಿಷ್ಣು ಸಹಸ್ರನಾಮಾವಳಿ ಗೊತ್ತದ, ಪರಮಾತ್ಮನ ಸಹಸ್ರನಾಮ ಎಲ್ಲ ಗೊತ್ತವ. ಗೊತ್ತಿದ್ದೇನು ಫಲ? ಪುನರುಚ್ಚರಣೆ ಮಾಡಿದಲ್ಲದೆ ಸಿದ್ಧಿಸದು. ನೋಡ್ರಿ, ಮೇಲ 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 ಪುನಃ ಉಚ್ಚರಣೆ ಪುನರುಚ್ಚರಣೆ ಅಂದ್ರೆ ಮ್ಯಾಲಿಂದ ಮ್ಯಾಲ ಬಿಟ್ಟು ಬಿಡ್ಲಾರ್ದಂಗ ಅಂದ್ರೆ ಅದ್ರ ಫಲ ಸಿಗ್ತದ ನಮ್ಗೆ. ಯಾರೇ ನಿಮಗೆ ಒಂದೇ ಒಂದು ಸಾರಿ ನಿಮ್ಮ ಮಗ ನೌಕರಿ ಮಾಡಿ ನಿಮ್ಮ ಕೈಯಾಗ ಪಗಾರ ತಂದು ಕೊಡ್ಬೇಕಂದ್ರೆ ಎಷ್ಟು ವರ್ಷ ಬೇಕ್ರಿ? ಕಮ್ಮಿತ್ ಕಮ್ಮಿ ಎಷ್ಟು ವರ್ಷ ಬೇಕು ನೋಡ್ರಿ. ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಪರ್ಯಂತರ ಅವನಿಗೆ ನೀವು ಎಲ್ಲ ರೊಟ್ಟಿ ಪಲ್ಯ ಮಾಡಿಕೊಡ್ತೀರಿ, ಅವನಿಗೆ ಫೀಸ್ ತುಂಬ್ತೀರಿ, ಪ್ರಯತ್ನ ಮಾಡಿ ಸಾಲಿ ಕಲಿಸಿ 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 ನೌಕರಿ ಹತ್ತಕ್ಕೆ ಮತ್ತಿಟ್ಟು ರೊಕ್ಕ ತುಂಬಿದ ಮೇಲೆ ಆವಾಗ ನಿಮ್ಮ ಕೈಯಾಗ ಪಗಾರ ಬರ್ತದೆ. ನಮ್ಮ ಗುರುಗಳು ಪರಮಾತ್ಮ ಜಲ್ದಿನೇ ಒಲಿಬೇಕು. ಒಂದಿನ ಎರಡು ದಿನ ಒಂದು ಸಾರಿ ಎರಡು ಸಾರಿ ದರ್ಶನ ಆದ್ರೆ ಆಯ್ತು ಅಂತೀವಿ ನಾವು, ಹಂಗೆಲ್ಲರ ಇರ್ತದ. ಅದಕ್ಕೆ ಹೊಲ ಬಿತ್ತಿ ಬಂದೆವು ಹರಗಲಿಲ್ಲ ಅಂದ್ರೆ ಬೆಳೆ ಬರ್ತದ. ಅದಕ್ಕೆ ಅವ್ರಂತಾರ ಪರಮಾತ್ಮನ ನಾಮಸ್ಮರಣೆ ಶ್ರೇಷ್ಠದ, ಅದ್ರಾಗ ಸಂಶಯನೇ ಇಲ್ಲ. ಏಳು ಕೋಟಿ ಮಹಾಮಂತ್ರದಲ್ಲಿ ಉಚ್ಚ ಮಂತ್ರವಾಗಿರ್ತಕ್ಕಂಥ ಪರಮಾತ್ಮ ನಾಮಸ್ಮರಣೆ ಶ್ರೇಷ್ಠದ ಶ್ರೇಷ್ಠದ ಗೊತ್ತದ. ಗೊತ್ತಿದ್ದೇನು ಫಲ ಅದಪ್ಪ? ಯಾರು ಪುನರುಚ್ಚರಣೆ ಮಾಡ್ತಾರ ಸದಾ ಬಿಡದೆ. ಅದಕ್ಕೆ ಶ್ರೀಮನ್ ನಿಜಗುಣ ಶಿವಗಳು ಶಬ್ದ ಇಟ್ಟಾರ, ಬಿಡದೆ.
ಬಿಡದೆ ಅಂದ್ರೆ ಒಟ್ಟ ಬಿಡಂಗಿಲ್ಲ ಬಾಯಂದು. ಮಕ್ಕೊಂಡ್ರ, ಕೂತ್ರ, ನಿಂತ್ರ ಪ ಮಹಾತ್ಮರು ಏನು ಮಾಡ್ತಾರೆ ಅಂದ್ರೆ ಉಸಿರಿನೊಳಗೆ ಕೂಡಿಸಿ ಕೂಡಿಸಿರ್ತಾರೆ. ಅದಕ್ಕಾಗಿಯೇ ಅವ್ರು ಮಲ್ಕೊಂಡ್ರು ಸಹಿತ ನಾಮಸ್ಮರಣೆ ಶುರು ಇರ್ತದೆ ಅವ್ರದ್ದು, ಅವ್ರ ಮನಸ್ಸ ಸದಾ. ಹಂಗೆ ನಾವು ಏನೇನೋ ಚಿಂತೆ ಮಾಡಿ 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 ನಾಮಸ್ಮರಣೆ ಯಾವಾಗಾರ ಮಂದೆವು, ಮುಂಜಾನೆ ಒಮ್ಮೆ ಸಂಜೆಗೊಮ್ಮೆ ಅಂದ್ರು ಅದನ್ನು ಪುಣ್ಯನೇ. ಅವ್ರ ಬಾಯಾಗ ಬರಂಗನೇ ಇಲ್ಲ ಅದು ನಾಮಸ್ಮರಣೆ. ಆ ನಾಮಸ್ಮರಣೆ ಶ್ರೇಷ್ಠದ, ಭೋಗನೂ ಕೊಡ್ತದ, ಮೋಕ್ಷನೂ ಕೊಡ್ತದ. ಆದ್ರೆ ಮಾಡಂಗಿಲ್ಲ ಯಾರು. ಯಾಕೆ ಮಾಡಂಗಿಲ್ರಿ ಅಂತ ಕೇಳಿದ್ರೆ ನಮ್ಮ ನಾಲ್ಗೆ ಮೇಲೆ ಬರ್ಬೇಕಾಗಿತ್ತಂದ್ರೆ ಪುಣ್ಯ ಬೇಕು. ಪುಣ್ಯ ಇದ್ದವರಿಗೆ ಬರ್ತದೆ, ಎಲ್ಲರಿಗೂ ಬರಂಗಿಲ್ಲ. ಅದಕ್ಕನೇ ಹೇಳಿದ್ರಲ್ಲ, ಈಶ್ವರ ನಾಮವು ರಸನೆಗೆ ಬರಲು ಶಾಶ್ವತ ಸುಕೃತಂಗಳಿಗದು ಮಿಗಿಲು. ಯಾರ ನಾಲಿಗೆ ಮೇಲೆ ಪರಮಾತ್ಮನ ನಾಮಸ್ಮರಣೆ ಬರ್ತದ ಇಂಥ ಪುಣ್ಯಾತ್ಮರದರ ಶಾಶ್ವತ ಪುಣ್ಯ ಅದದು ಅಂತ ಹೇಳ್ತಾರೆ. ಅದಕ್ಕೆ ಅಂತಹ ನಾಮಸ್ಮರಣೆ ಮಾಡ್ಬೇಕಂದ್ರೆ ಭಾಳ ಕಠಿಣದ, ಬರಂಗಿಲ್ಲ. ಶ್ರೇಷ್ಠದ, ಹೆಂಗರೆ ಮಾಡು ಎಂದರೆ ಮಾಡು ಅಂತ ಹೇಳಿದ್ರು ಅವರು. ತುಳಸಿ ಅಪನೆ ರಾಮಕೋ ರೀಜ ಬಜೆ ಯಾಕೀಜ್. ನೋಡ್ರಿ ಎಷ್ಟು ಚಂದ ತುಳಸಿದಾಸರು ಹೇಳಿದ್ರೆ ಭಾಳ ಚಂದ. ರಾಮ ಅನ್ನುವ ಶಬ್ದ ಹ್ಯಾಂಗರೆ ಅನು ಅಪನೇನು, ಉಲ್ಟಾ ನಾಮ ಜಪತೆ ವಾಲ್ಮೀಕಿ ಭಯ ಬ್ರಹ್ಮ ಸಮಾನ್. ಹ್ಯಾಂಗರೆ ಅನು ಪರಮಾತ್ಮ ನಾಮಸ್ಮರಣೆ ಸ್ನಾನ ಮಾಡೇ ಅನ್ಬೇಕು, ದೇವ್ರ ಮನೆ ಕುತ್ತೆ ಅನ್ಬೇಕು, ಹಾಗೇನಿಲ್ಲ ಅಂದ್ರೆ ಅವ್ರು ಭಾಳ ಚಂದ ಒಂದು ಉದಾಹರಣೆ ಕೊಟ್ರು ನಮ್ದು ಒಕ್ಕಲಿಗರದೆ. ಏನಂತ, ಭೂಮಿ ಪಡೆ ಬೀಜ ಉಲ್ಟೆ ಸೀದೆ ಉಗೆಂಗೆ ಅಂತ ಹೇಳಿದ್ರು ಅವ್ರು. ಏನಂದ್ರೆ ಬಿತ್ತುವಾಗ ಯಾರು ಸೀದಾನೇ ಬೀಜಗಳು ಬೀಳಂಗಿಲ್ಲ, ವಂಕ ಡಿಂಕ ಹೆಂಗ್ ಬೀಳ್ತಾವ ಬೀಜ ಭೂಮ್ಯಾಗ. ಭೂಮಿ ಒಳಗೆ ಹ್ಯಾಂಗ ಬೀಜ ಬಿದ್ರೂ ನಾಟಿಗೆ ಹೆಂಗೆ ಬರ್ತಾವ್ರಿ? ಮೇಲೆ ಬರ್ತಾವ, ಸೀದಾನೇ ಬರ್ತಾವ. ಹ್ಯಾಂಗ ಬೀಜ ಬಿದ್ರು ನಾಟಿಗೆ ಹೆಂಗೆ ಮ್ಯಾಲೆ ಬರ್ತಾವೋ, ನೀ ಹೆಂಗರೆ ಅನ್ನು. ವಾಲ್ಮೀಕಿಗೆ ರಾಮ ಅನ್ನಕ್ಕೆ ಬರಲಿಲ್ಲ, ರಾಮ ಅನ್ನಕ್ಕೆ ಬರಲಿಲ್ಲ, ಅಟ್ಟು ಪಾಪ ಹೆಚ್ಚಾಗಿತ್ತು. ಮರ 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 ಅಂದ, ಮರ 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 ಅಂದು ಉಲ್ಟಾ ರಾಮನ ನಾಮ ಜಪಿಸಿ ದೊಡ್ಡ ವಾಲ್ಮೀಕಿ ಮಹರ್ಷಿ ಆದ. ಅದಕ್ಕಾಗಿ ನಾವು ನಾಮಸ್ಮರಣೆ ಮಾಡಬೇಕು. ಅದಕ್ಕೇನು ವಜ್ಜಿಲ್ಲ, ಒತ್ತಲಿಲ್ಲ, ರೊಕ್ಕಿಲ್ಲ, ರೂಪಾಯಿ ಇಲ್ಲ, ಏನೂ ಇಲ್ಲ. ಆದ್ರೆ ಮಾಡುವಂಥ ಮನಸ್ಸು ಬರಂಗಿಲ್ಲ ನಮಗ. ಯಾಕಂದ್ರೆ ಭಾಳ ಕಠಿಣದ. ನಾವು ಮಾಡಿ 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 ರೂಢಿ ಮಾಡ್ಕೊಂಡೇವಂದ್ರೆ ಬರ್ತದ. ಅದಕ್ಕೆ ನಿಜಗುಣ ಶಿವೆಗಳು ಆಗಲಿ, ಮಹಾತ್ಮರಾಗಲಿ, ಪೂಜ್ಯರಾಗಲಿ, ಸದ್ಗುರುಗಳಾಗಲಿ ನಮಗೆ ಯಾಕೆ ಹೇಳ್ತಾರೆ ಅಂದ್ರೆ ನಮ್ಮಿಂದೇನು ಅವ್ರಿಗೆ ಉಪಯೋಗ ಇಲ್ಲ. ನಾವು ಮಾಡಲಿ ಬಿಡಲಿ ಅವ್ರಿಗೇನಾಗುವುದದ, ಅವ್ರ ಕಲ್ಯಾಣ ಅವ್ರು ಮಾಡ್ಕೊಂಡಾರ. ಆದರೂ ಹ್ಯಾಂಗ ನೀವು ಮಕ್ಕಳ ಮೇಲೆ ಹೆಂಗೆ ನಿಮ್ಗೆ ಕಾಳಜಿ ಇರ್ತದೋ, ಕಲ್ಯಾಣ ಆಗಲಿ ಅಂತ ಬಯಸ್ತೀರಲ್ಲ, ಹಂಗೆ ಮಹಾತ್ಮರು ನಮ್ಮ ತಾಯಿ ತಂದೆ ಅದಾರ. ಅವರು ನಮ್ಮ ಕಲ್ಯಾಣ ಆಗಲಿ ಅನ್ನೋ ಉದ್ದೇಶದಿಂದ ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲಿಂದ ಉಪದೇಶವನ್ನು ಮಾಡ್ತಾರೆ. ಅದಕ್ಕಾಗಿ ನಾಮಸ್ಮರಣೆಯನ್ನು ಮಾಡ್ರಿ ಅಂತ ಹೇಳಕತ್ತಾರೆ. ಬಸವಣ್ಣವ್ರು ಹೇಳ್ತಾರೆ, ನಾಮಸ್ಮರಣೆ ಶ್ರೇಷ್ಠತೆ. ಕಾಮಧೇನು ಅಯ್ಯ ಓಂ ನಮಃ ಶಿವಾಯನಿಗೆ ಕಾಮಧೇನು, ಓಂ ನಮಃ ಶಿವಾಯನಿಗೆ ಕಲ್ಪವೃಕ್ಷ, ಓಂ ನಮಃ ಶಿವಾಯನಿಗೆ ಎಲ್ಲ ಅಂತ ಹೇಳ್ತಾರೆ ಅವರು. ಯಾಕಂತ ಕೇಳಿದ್ರೆ ಬಹಳ ಸುಂದರ ಒಂದು ಮಾತು ಹೇಳಿದರು. ಅರಿಯದೆ ಒಂದು ವೇಳೆ ಓಂ ನಮಃ ಶಿವಾಯ ಎಂದರೆ ಹಿಂದೇಳು ಜನ್ಮದ ಕರ್ಮದ ಕಟ್ಟು ಹರಿಯಿತ್ತು ನೋಡ.
ನಮ್ಗೆ ಗೊತ್ತಿಲ್ಲ, ಇದು ಪರಮಾತ್ಮ ನಾಮಸ್ಮರಣೆ ಅನ್ನೋದು ಗೊತ್ತಿಲ್ಲ, ಇದು ಮಾಡ್ರೆ ನಮಗೆ ಕಲ್ಯಾಣ ಆಗ್ತದ ಅನ್ನೋದನ್ನು ಗೊತ್ತಿಲ್ಲ. ಗೊತ್ತಿಲ್ಲದೇನೆ ನಿನ್ನ ಬಾಯಾಗ ಒಂದು ಸಾರಿ ಓಂ ನಮಃ ಶಿವಾಯ ಅಂದಿ ಅಂದ್ರ ನೋಡ್ರಿ ಏಳು ಜನ್ಮದ ಪಾಪ ಹೋತದಂತ ಎಷ್ಟು ಚಂದ ಹೇಳ. ನಮಗ ಬೆಂಕಿ ಬಿದ್ದತ್ತಿ ಕಾಲಾಗ, ಬೆಂಕಿ ಅಂತ ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ಕಾಲಿಟ್ರೆ ಸುಡ್ತದೇನಿಲ್ರಿ? ಸುಡಲ್ಲ. ಬೆಂಕಿ ಅನ್ನೋದು ಗೊತ್ತಿಲ್ಲ, ನೋಡಿಲ್ಲ ನೀವು, ಕಾಲಿಟ್ರಿ ಸುಡ್ತದಿಲ್ಲ? ಸುಡ್ತದೆ. ಬೆಂಕಿ ಅರ್ಥ ಮುಟ್ರು ಸುಡ್ತದ, ಮರ್ತು ಮುಟ್ರು ಸುಡ್ತದ. ಹಂಗ ಪರಮಾತ್ಮನ ನಾಮಸ್ಮರಣೆ ಇಷ್ಟು ಶ್ರೇಷ್ಠದ. ನೀ ತಿಳಿದರೆ ಅನ್ನು, ತಿಳಿಲಾರ್ದೆ ಅನ್ನು, ಹ್ಯಾಂಗಂದ್ರೂ ಸಹಿತ ಪರಮಾತ್ಮನ ನಾಮಸ್ಮರಣೆ ಏನು ಮಾಡ್ತದಂತ ನಮ್ಮ ಕಲ್ಯಾಣ ಮಾಡ್ತದ. ಒಂದು ಸಣ್ಣ ದೃಷ್ಟಾಂತ ಹೇಳಿ ಮುಗಿಸ್ತೀನಿ. ಏನಂತ ಕೇಳಿದ್ರೆ, ಒಬ್ಬ ಹಿರಿಯ ಇದ್ದ ಊರಾಗ, ಗುರುಗಳು ಮಾಡ್ಕೊಂಡಿದ್ದ, ನಾಲ್ಕು ಮಂದಿ ಮಕ್ಕಳಿದ್ರು. ಮೂರು ಮಂದಿ ಮಕ್ಕಳಿಗೆಲ್ಲ ದೀಕ್ಷಾ ಕೊಡಿಸಿದ್ದ, ಸ್ವಸ್ಥರು ದೀಕ್ಷಾ ತಗೊಂಡಿದ್ರು, ಅವರೆಲ್ಲ ಸರಿಯಾಗಿ ಹಾದಿಗೆ ಹತ್ತಿದ್ರು. ಆದ್ರೂ ಸಣ್ಣ ಒಬ್ಬ ಇದ್ದ, ಭಾಳ ಉಡಾಳ ಮನುಷ್ಯ ಇದ್ದ. ಗುರುಗಳು ಒಳಗೆ ಬಂದ್ರೆ ಅವ್ನು ಹೊರಗೆ ಹೋಗ್ಬಿಡ್ತಿದ್ದ. ಎಲ್ಲಿ ಗುರುಗಳು ಏನು ಸುದ್ದಿ ಅಂತಿದ್ದ. ಗುರುಗಳು ಅಂದ್ರೆ ಆಗಿ ಬರ್ತಿದ್ದಿಲ್ಲ, ದೇವ್ರಂದ್ರೆ ಆಗಿ ಬರ್ತಿದ್ದಿಲ್ಲ. ಅವ ಎಲ್ಲಾರು ಗುರುಗಳೇ ಬೆಟ್ಟ ಆದೆವು ನಮ್ಮದು ಬಿಡು ಅಂದ್ರೆ ಏನು ಮಾಡೋದು, ಬಿಡಿಸೋದು ಬಿಡು, ಕುಡಿಯೋದು ಬಿಡು ಅಂದ್ರೆ ಹ್ಯಾಂಗೆ ಮಾಡೋದು ಅಂದು ಭೇಟಿ ಆಗ್ತಿದ್ದಿಲ್ಲ. ಅವ್ರ ಅಪ್ಪಗೆ ಚಿಂತೆ, ಮಕ್ಕಳು ಕಲ್ಯಾಣ ಮಾಡ್ಬೇಕಂತ ತಿಳ್ಕೊಂಡು ಅವ್ರ ಅಪ್ಪಂದ ಒಂದು ಸಾರಿ ಗುರುಗಳ ಮನೆಗೆ ಬಂದಿದ್ರು. ಯಪ್ಪ ನೋಡ್ರಿ, ಮೂರು ಮಂದಿ ಮಕ್ಕಳೆಲ್ಲ ದೀಕ್ಷಾ ತಗೊಂಡು ಹಾದಿಗೆ ಹತ್ಯಾರ, ಪೂಜಾ ಪಾಠ ಮಾಡ್ತಾರ, ಗುರುಗಳ ನಂಬ್ತಾರ, ಆದ್ರೆ ಒಂದದ ಅದು ಸನಿನೇ ಬರಲ್ಲ ನೋಡ್ರಿ, ಹ್ಯಾಂಗೆ ಮಾಡ್ಬೇಕು ಅಂದ. ಅವಾಗ ಗುರುಗಳಂದ್ರು, ಹ್ಯಾಂಗೆ ಮಾಡ್ಬೇಕಪ್ಪ, ಮುಂದೆ ಬಂದ್ರೆ ಏನಾರ ಹೇಳಕ್ಕೆ ಬರ್ತದ, ಮುಂದೆ ಬಂದಿಲ್ಲ ಅಂದ್ರೆ ಏನು ಹೇಳಿ ಅಂದ್ರೆ ಗುರುಗಳು, ಇಲ್ರಪ್ಪ ಹ್ಯಾಂಗಾರ ಮಾಡಿ ಅವ್ನ ಕಲ್ಯಾಣ ಮಾಡ್ರಿ ಅಂದ. ಆಯ್ತಪ್ಪ ಹಿಂಗೆ ಮಾಡು, ಒಂದಿನ ಅವ ಬರೋ ಹೊತ್ತಿಗೆ ನಾನು ಕೊಲ್ಯಾಕ ಕುಂಡ್ರಸು, ಅವ ಒಳಗೆ ಬಂದ ಕೂಡ್ಲೇನೆ ಬಾಗ್ಲ ಹಿಕ್ಕಿಬಿಡು ಅಂದ್ರು. ಆಯ್ತಂತ ತಿಳ್ಕೊಂಡು ಒಂದಿನ ಎಲ್ಲರೂ ಹೊರಗೆ ಹೋದ್ರಿ. ಉಪಾಯ ಮಾಡಿ ಗುರುಗಳು ಕುಂದರ್ಸಿದ್ರು ದೇವ್ರ ಮನ್ಯಾಗ, ಅವ ಮನ್ಯಾಗ ಕೊಲ್ಯಾಗ. ಅವನಿಗೆ ಗೊತ್ತಿಲ್ಲ ಗುರುಗಳು ಹೋಗಿರ್ಬೇಕಂತ ತಿಳ್ಕೊಂಡ ಒಳಗೆ ಬಂದ. ಒಳಗೆ ಬಂದ ಕೂಡಲೇ ಹೊರಗೆ ಬಾಗ್ಲ ಹಾಕ್ಬಿಟ್ರು. ಅವ ನೋಡ್ದ, ಇನ್ನು ಓಡ್ ಹೋಗ್ಬೇಕಂತಾನ ಬಾಗ್ಲ ಮುಚ್ಚಿದ್ರು. ಅವ ಗುರುಗಳಂದ್ರೆ ಬಾ ಇಲ್ಲ ಅಂದ್ರು, ವಲ್ಲ ನಾವು ಬರಂಗಿಲ್ಲ. ಗುರುಗಳ ಅಂದ್ರು, ಗುರುಗಳೇ ಅವನ ಸನಿ ಹೋದ್ರು. ಅವ್ರಂದ್ರು, ಏನಿಲ್ಲ ತಮ್ಮ, ಒಂದು ಸಾರಿ ಓಂ ನಮಃ ಶಿವಾಯನು ಅಂದ್ರು. ನಾನಂಗಿಲ್ರಿ ಅಂದ, ನಾನಂಗಿಲ್ರಿ ಅಂದ. ಎಟ್ಟು ಹೇಳೋರು ಗುರುಗಳು ಕೇಳಲಿಲ್ಲ. ಕಡೆಗೆ ಸಿಟ್ಟು ಬಂದು ತಮ್ಮ ಕಾಲನ ಕಡವ್ ತೊಗೊಂಡು ಒಂದು ಇಟ್ರು. ಓಂ ನಮಃ ಶಿವಾಯ ಅನು ಅಂದ್ರು ಅವ್ರು. ಅವನಿಗೂ ಸಿಟ್ಟು ಬತ್ರಿ, ನಿಮ್ಮ ಓಂ ನಮಃ ಶಿವಾಯ ಅನ್ನಂಗಿಲ್ಲ ಹೋರಿ ಅಂದ. ಗುರುಗಳಂದ್ರು, ಅನ್ನಂಗಿಲ್ಲ ಅಂತಾರೆ ಅಂದೆಲ್ಲ ಸಾಕು ಬಿಡು ಅಂದ್ರು. ನೋಡ್ರಿ, ಓಂ ನಮಃ ಶಿವ ಅನ್ನಂಗಿಲ್ಲ ಅಂತಾರೆ, ಒಂದು ಸಾರಿ ಬಾಯಾಗ ಅಂದೆಲ್ಲ ಸಾಕು ಬಿಡು ಅಂದ್ರು. ಹೋದ್ರು ಗುರುಗಳು. ಅದ್ರ ಕಾಲಾಂತರದೊಳಗೆ ಏನಾಯ್ತು ಅಂತ ಕೇಳಿದ್ರೆ, ಎಲ್ಲರೂ ಒಂದಿನ ಸಾಯಂಗ್ ಸತ್ತ ಸತ್ತ ಬಳಿಕ ನಮ್ದಲ್ಲಿ ಎಲ್ಲ ಇದು ಇರ್ತದಂತ ಲೆಕ್ಕ, ಯಮನ ಬಲ್ಲಿ ಚಿತ್ರಗುಪ್ತರು ಇರ್ತಾರ. ಆವಾಗ ಅಲ್ಲಿ ಒಯ್ದು ಯಮನ ಮುಂದೆ ನಿಂದರ್ಸಿದ ಬಳಕ ಕೇಳಿದ್ರೆ, ನೀ ಎಷ್ಟು ಪುಣ್ಯ ಮಾಡಿ ಬಂದಿಯಪ್ಪ ಭೂಲೋಕದಾಗ, ಎಲ್ಲ ತೆಗೆದ್ರು. ಈ ಲಿಸ್ಟ್ನಾಗ ಎಲ್ಲ ಪಾಪ ಇತ್ರಿ. ಒಂದೇ ಒಂದು ಸರಿ ಅದು ಜಬರ್ದಸ್ತಿಲೇ ಗುರುಗಳು ಅನ್ಸಿದ್ದು ಒಂದು ಓಂ ನಮಃ ಶಿವಾಯ ಇತ್ತು. ಯಮ ಅಂದ, ಇದಕ್ಕೇನು ಫಲ ಕೊಡ್ಬೇಕು? ಭಾಳ ಇದ್ರೆ ಸ್ವರ್ಗಕ್ಕರ ಕಳ್ಸಕ್ ಬರ್ತಿತ್ತು, ಏನಾರ ಕ ಭೋಗರ ಕೊಡ್ಲಿಕ್ಕೆ ಬರ್ತಿತ್ತು. ಒಂದು ಓಂ ನಮಃ ಶಿವಾಯ ಏನು ಫಲ ಕೊಡ್ಲಿಪ್ಪ ನನಗೆ ಗೊತ್ತಿಲ್ಲ ಅಂದ. ಇದಕ್ಕೆ ಎಲ್ಲಿ ಒಯ್ರಿ ಅಂದ್ರೆ ಬ್ರಹ್ಮನ ಕಡೆ ಒಯ್ರಿ ಅಂದ್ರು. ಅವನಿಗೆ ಕರ್ಕೊಂಡು ಯಮದೂತರು ಯಮ ಎಲ್ಲರೂ ಕೂಡಿ ಬ್ರಹ್ಮನ ಹತ್ರ ಹೋದ್ರು. ಬ್ರಹ್ಮನ ಮುಂದೆ ನಿಂದ್ರಿಸಿದ್ರು. ಬ್ರಹ್ಮಂದ, ನಾನು ಲೆಕ್ಕ ಬರೇ ಹೊಟ್ಟೆ ಇಟ್ಟು ಪುಣ್ಯ ಇಟ್ಟು ಪಾಪಕ್ಕೆ ಹಿಂಗದ ಅಂತ, ಆದ್ರೆ ಒಂದೇ ಓಂ ನಮಃ ಶಿವಾಯ ಅಂದನ, ಅದು ಮನಸಪೂರ್ವಕ ಅಂದಿಲ್ಲ. ಇವನಿಗೇನು ಫಲ ಕೊಡ್ಲಿ ನನಗೆ ಗೊತ್ತಿಲ್ಲ, ಇವನಿಗೆ ವಿಷ್ಣು ಕಡೆ ಒಯ್ರಿ ಅಂದ್ರು. ಕರ್ಕೊಂಡು ಅಲ್ಲಿ ಹೋದ್ರಿ ವೈಕುಂಠಕ್ಕೆ. ಅವನು ಅಂದ, ನನಗೆ ಗೊತ್ತಿಲ್ಲ, ಯಾರ್ದು ನಾಮಸ್ಮರಣೆ ಅದ ಅಲ್ಲೇ ಒಯ್ರಿ ಕೈಲಾಸಕ್ಕಂದ್ರು. ಅವನಿಗೆ ಕೈಲಾಸಕ್ಕೆ ಕರ್ಕೊಂಡು ಹೋದ್ರು. ಪರಮಾತ್ಮನ ಮುಂದೆ ನಿಂದ್ರಿಸಿದರು. ಪರಮಾತ್ಮನಿಗೆ ಕೇಳಿದ್ರು ಶಿವನಿಗೆ, ಶಿವ ಒಂದೇ ಒಂದು ಸಾರಿ ಓಂ ನಮಃ ಶಿವಾಯ ಅಂದನ ಗುರುಗಳು ಜಬರ್ದಸ್ತಿಲಿ ಅನ್ಸರ, ಗುರುಮುಖದಿಂದ ಬಂದಿರತಕ್ಕಂಥ ನಾಮಸ್ಮರಣೆ ಒಂದು ಸಾರಿ ಅಂದಾನ, ಇದಕ್ಕೇನು ಫಲ ಕೊಡಬೇಕು ಅಂತ ಕೇಳಿದ್ರೆ ಶಿವ ನಕ್ಕಂದ. ನಾ ಅವ ಅಂದ, ಪರಮಾತ್ಮ ನೀವು ಫಲ ಕೊಡೋದು ಬೇಕಾಗಿಲ್ಲ, ಅವ ಫಲ ಕೊಟ್ಕೋತೆ ಹೊಂಟದ. ಎಷ್ಟೋ ಪುಣ್ಯ ಮಾಡಿದವರಿಗೂ ಸಹಿತ ವೈಕುಂಠ ಬ್ರಹ್ಮಲೋಕದ ದರ್ಶನ ಆಗಲ್ಲ, ಶಿವಲೋಕದ ದರ್ಶನ ಆಗಲ್ಲ. ಯಾವ ಒಂದು ನಾಮಸ್ಮರಣೆ ಅಂದಿದ್ದಕ್ಕೆ ಶಿವಲೋಕದ ದರ್ಶನ ಆಗ್ಯದ ಅವನಿಗೆ ಅಂತ ಹೇಳಿದ್ರಂತ. ಯಾರು? ಶಿವ. ಇಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ನಾಮಸ್ಮರಣೆ ನಾವು ಹಾಗೆ ಮಾಡಬೇಕು ಹಿಂಗೆ ಮಾಡ್ಬೇಕಂತಲ್ಲ, ನಮಗೆ ಯಾವಾಗ ತಿಳಿತದ ನಿದ್ದೆ ಹತ್ತುವ ತನಕ ಎಚ್ಚರಾದಾಗ, ಯಾವಾಗ ಕಷ್ಟ ಬಂದಾಗ ಯಾವತ್ತೂ ಸದಾ ನಾಮಸ್ಮರಣೆಯನ್ನು ಮಾಡಿದೆವು ಅಂದ್ರೆ ನಮ್ಮ ಜೀವನ ಕಲ್ಯಾಣ ಆಗ್ತದೆ. ಇದಕ್ಕೇನು ಕುಂತೆ ಮಾಡ್ಬೇಕಂತಿಲ್ಲ, ಆ ಪರಮಾತ್ಮ ನಾಮಸ್ಮರಣೆ ಕೆಲಸ ಮಾಡ್ಕೋತನೂ ಮಾಡಕ್ಕೆ ಬರ್ತದೆ. ಆತ್ಮೇ ಕಾಮ ಮೂಮೆ ರಾಮ, ಮನುಷ್ಯನಲ್ಲಿ ಪರಮಾತ್ಮನ ನಾಮಸ್ಮರಣೆ ಮಾಡಿದ್ರೆ ಕಲ್ಯಾಣ ಆಗ್ತದೆ. ಅದಕ್ಕೆ ಅಂಥ ಒಂದು ವಿಷಯವನ್ನು ಪೂಜ್ಯ ಅಪ್ಪಾಜಿಯವರು ನಮ್ಮೆಲ್ಲರ ಉದ್ಧಾರಕ್ಕಾಗಿ ಇಟ್ಟಿದ್ದಾರೆ. ಅದಕ್ಕಾಗಿ ನಾವು ಸಹಿತ ಸದಾ ನಾಮಸ್ಮರಣೆ ಮಾಡಬೇಕು. ಅಂಥ ಒಂದು ಸದ್ಬುದ್ಧಿಯನ್ನು ಸದ್ಗುರುಗಳು ಕರುಣಿಸಲಿ ಅಂತ ಹೇಳ್ತಾ ನನ್ನೆರಡು ನುಡಿಗಳನ್ನು ಸದ್ಗುರುನಾಥ.